ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ರಾಮಚಂದ್ರರವರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ ಅಮರ್ನಾಥ್ರವರ ನೇತೃತ್ವದಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಪ್ರಯುಕ್ತವಾಗಿ ಬೃಹತ್ ಬೈಕ್ ಹಾಗೂ ಆಟೋ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಯಿತು.
ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಊಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್, ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಹಾಗೂ ಜಗಜೀವನ್ ರಾಮ್ ಜಯಂತಿಯನ್ನ ಅರ್ಥಪೂರ್ಣವಾಗಿ, ಜೊತೆಗೆ ಅವರ ಪಲ್ಲಕ್ಕಿಗಳು, ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನ ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಈ ತಾರತಮ್ಯಗಳನ್ನ ದೂರ ಮಾಡಬೇಕು. ಈಗೇನು ಕೋಮುಗಲಭೆಗಳನ್ನು ಎಬ್ಬಿಸ್ತಾ ಇದ್ದಾರೆ, ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು. ನಾವೆಲ್ಲರೂ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗ್ಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ, ಧರ್ಮ, ಯಾವ ಕುಲ ಅಂತ ಯಾವ್ದು ಇರ್ಲಿಲ್ಲ. ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು, ಕೆಲವರು ಸೃಷ್ಟಿ ಮಾಡಿದ್ದು ಬಂದು, ಏನೋ ವಲಸೆ ಬಂದಂತ ಕೆಲವರು ಸೃಷ್ಟಿ ಮಾಡಿರೋದು. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಒಂದು ಹಾಡನ್ನು ಸಹ ಹಾಡಿದೀವಿ. ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನ್ನು, ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು. ಮಾನವ, ನೀ ಯಾವುದೇ ಧರ್ಮನ ಪೂಜೆ ಮಾಡು, ಏನೋ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ. ಆ ರೀತಿ ಎಲ್ಲರೂ ಮನುಷ್ಯರು. ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ 3 ತಿಂಗಳಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬಾ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು, ಲೀಡರ್ಗಳು, ಎಲ್ಲ ಸಂಘಟಕರು, ಬೀದಿ ಬದಿ ವ್ಯಾಪಾರಿಗಳು ಒಕ್ಕೂಟ, ಯುವ ಘಟಕ, ಆಟೋ ಘಟಕ ಎಲ್ರೂ ಇವ್ರ ಜೊತೆಗೆ ಶ್ರಮ ಇದೆ. ಯಾಕೆಂದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು, ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ, ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ದಾರೆ. ನಾನು ಅಲ್ಲ, ಈಗ ಚೇತನ್ ಅಹಿಂಸಾ ಸಾಹೇಬ್ರು ಬಂದಿದ್ರು, ಸಂತೋಷ್ ಹೆಗಡೆ ಸಾಹೇಬ್ರು ಬಂದಿದ್ರು, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲಾ ಧರ್ಮದ ಗುರುಗಳು, ಸಾಲುಮರ ತಿಮ್ಮಕ್ಕ ಅವ್ರು ಬರ್ತಾ ಇದ್ದಾರೆ. ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ. ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಶ್ರಮ ಇದೆ, ನಂದೊಬ್ಬಂದೇ ಅಂತಲ್ಲ. ಒಂದು ವಿಷಯ ಅಂದ್ರೆ, ಯಾವತ್ತು ನಮ್ಮನ್ನ ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲುವುದನ್ನ ನಾವು ತೀರ್ಮಾನ ಮಾಡಬೇಕು. ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು. ಅದು ಇವತ್ತಾಗಿದೆ. ಅದೇ ನಮ್ಮ ಗುರಿ. ಎಷ್ಟು ತುಂಬಾ ಅವೇರ್ ಮಾಡಿದ್ರು, ತುಂಬಾ ಜನಗಳನ್ನ ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಇದ್ ಮಾಡಿದ್ದಾರೆ. ಆದ್ರೂನು ಒಳ್ಳೇದಕ್ಕೆ ಜಯ ಸಿಕ್ಕಿದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಕಡೆ ವರ್ಣನು ನಮ್ಮ ಅಧ್ಯಕ್ಷರು ಎಲ್ಲರೂ ನನ್ಗೆ ಭಯ ಹಿಡಿಸಿದ್ರು, ಸಾರ್ ಮಳೆ ಮಳೆ ಅಂತ ಹೇಳ್ಬಿಟ್ಟು ಭಯ ಹಿಡಿಸ್ತಾ ಇದ್ರು. ನಾನು ಹೇಳ್ದೆ, ಸರ್ ಬರ್ದಿಟ್ಕೊಳ್ಳಿ, ಸೋಮವಾರ ಮೇಲೆ ಮಳೆ ಬರ್ಬೋದು, ಬಂದ್ರೆ ಭಯ ಬಂದ್ ಹಂಗ್ ಹೋಗ್ಬೋದು ಸರ್, ನಾವ್ ಯಾವ್ದಕ್ಕೂ ಭಯ ಪಡಲ್ಲ, ನಮ್ಮಲ್ಲಿ ಜಯ ಅನ್ನೋದಿದೆ, ನಮ್ಮ ಶ್ರಮೆಗೆ ಫಲ ಸಿಗುತ್ತೆ, ನಾವು ಮಾಡುವಂತ ಕೆಲಸ ದೇವರು ಮೆಚ್ತಾರೆ. ಅದು ಇವತ್ತು ಯಶಸ್ವಿ ಆಗಿದೆ. ಆ ಯಶಸ್ವಿಗೆ ಈ ಮಳೆ ರಾಯನೇ, ಈ ಸೂರ್ಯ ಚಂದ್ರ, ಈ ಪ್ರಕೃತಿನೇ ಕಾರಣ. ಇವತ್ತು ಪ್ರಕೃತಿ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ನಾನು ಹೇಳಿ ನಾನು ಮನಸ್ಫೂರ್ತಿಯಿಂದ ಹೇಳಕ್ ಇಷ್ಟಪಡ್ತೀನಿ ಸರ್.
7 ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಗುಡಿ ಚಿನ್ನಣ್ಣವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ ಮುಂಚೆನೂ ಒಂದು ವರ್ಷ ಮುಂಚೆನೂ ಮಾಡಿದ್ವಿ. ಎಲ್ಲರೂ ಮಾಡ್ತಾರೆ, ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ, ಮತ್ತೆ ಏನೋ ಒಂದು ರಾಜಕಾರಣಿಗಳ ಹತ್ರ ಒತ್ತಡ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ. ಆದ್ರೆ ಇದು ಇದರಲ್ಲಿ ಒಂದು BSS ಅಂತ ಒಂದು ಸಂಘಟನೆಯನ್ನು ಕಟ್ಕೊಂಡು ಸುಮಾರು ವರ್ಷಗಳಿಂದ ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಅಲ್ಲಿ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿ ಅವರು ಇವತ್ತು ಒಂದು ಮಾತಂದ್ರು, ಇಲ್ಲಿ ಬಂದಿರತಕ್ಕಂತ ಈಗ ನಮ್ಮ ಮಾಧವ ಸ್ವಾಮಿಗಳಾಗ್ಲಿ ಮತ್ತೆ ಮಾಧವ ಸ್ವಾಮಿಗಳಾಗ್ಲಿ ಅವ್ರ ಮನಸ್ಸಲ್ಲಿ ದೇವರುಗಳನ್ನ ಅವ್ರು ಆರಾಧನೆ ಮಾಡ್ತಾರೆ. ಸೊ ಆ ಒಂದು ಇದ್ರಲ್ಲಿ ಇವ್ರನ್ನೂ ಅವರು ಆ ತರ ಭಾವಿಸಿದಾರೆ ಅಂತನಂದ್ರೆ, ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲಾರ ಬಾಯಲ್ಲಿ ಬರ್ತಾ ಇರೋದು. ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡ್ಕರ್ ನೋಡ್ತಾ ಇದೀವಿ ಅಂತನಂದ್ರು ಅದಂತೂ ಸತ್ಯವಾದ ಮಾತು. ಇದು ಬರೀ ಮಾತುಗಳಿಗೆ ಅಲ್ಲ. ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದ್ದಾರೆ ಅಂತನಂದ್ರೆ ಅವ್ರ ಮನಸ್ಸು ಎಂತದಂತ ಅಂದ್ಬಿಟ್ಟು ಇಡೀ ದೇಶನ ನೋಡೈತೆ.
ಬಹಳ ವಿಶೇಷವಾಗಿದೆ. ನಾವೆಲ್ಲ ಮೆಚ್ಚುವಂಥದ್ದು, ಎಲ್ಲರೂ ಮೆಚ್ಚಿ ಹೌದು ಹೌದು ಎನ್ನುವಂಥ ಕೆಲಸವಾಗಿದೆ. ಇಂಥ ಕಾರ್ಯಕ್ರಮ ನಾವೆಲ್ಲ ಭಾಗಿಯಾಗಿದ್ದೀವಲ್ಲ, ನಮ್ಮದೇ ಪುಣ್ಯ ಅಂತ ತಿಳ್ಕೊಳ್ಳೋಣ. ಮತ್ತು ಅಂಬೇಡ್ಕರ್ ಅವರ ಪ್ರತಿರೂಪದಲ್ಲಿ ನಿಂತ್ಕೊಂಡು ಮತ್ತು ರೋಡ್ ಶೋ ಮಾಡಿಕೊಂಡು ಎಲ್ಲರ ಮನಸ್ಸನ್ನು ಸೆಳೆಯುವಂಥ ಕೆಲಸ ಮಾಡಿದರೆ, ಇದು ಉಡಿ ಚಿನ್ನಿ ಅಂತ ರಾಮಚಂದ್ರರವರು ತನ್ನ ಹೆಗ್ಗಳಿಕೆಯನ್ನ, ತನ್ನ ವಿಶೇಷತೆಯನ್ನ ವೈಭವೋಪೇತವಾಗಿ ಮೆರೆಯುವಂಥ ಕೆಲಸ ಆಗಿದೆ. ಅವ್ರ ಬಗ್ಗೆ ಎಲ್ರಿಗೂ ಮೆಚ್ಚುಗೆ ಇದೆ.
ಒಳ್ಳೆಯ ಅವ್ರಿಗೆ ಜೀವನದಲ್ಲಿ ಅವಕಾಶ ಮತ್ತು ಶಾಂತಿ, ಸ್ಫೂರ್ತಿ, ಸಾಮರ್ಥ್ಯ ತರಲಿ. ಹಾಗೂ ನಮ್ಮ ಭಾರತ ದೇಶದಲ್ಲಿ ಮನಸ್ಸು ಮನಸ್ಸುಗಳನ್ನು ಕದಡಿ ಬೇರ್ಪಡಿಸುವ ಸನ್ನಿವೇಶಗಳು ನಮ್ಮ ಎದುರಾಗುತ್ತಿದ್ದರೂ ಸಹ ಶ್ರೀ ಹುಡಿ ಚಿನ್ನಿ ತರ ಮತ್ತು ಅಮರ್ನಾಥ್ ತರ, ಅವ್ರ ತಂಡದವ್ರ ತರ ಮತ್ತು ಈ ನಮ್ಮ ಎಲ್ಲಾ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ಭಾಯಿ ಭಾಯಿ ಅಂತ ಎಲ್ಲ ನಮ್ಮ ಧರ್ಮ ಗುರುಗಳು ನಾವು ಸದಾ ಸಿದ್ಧರಾಗಿದ್ದೇವೆ. ಮನಸ್ಸು ಮನಸ್ಸುಗಳನ್ನು ಜೋಡಿಸುವ ಕಾರ್ಯಗಳನ್ನು ಯಾವತ್ತೂ ನಾವು ನಿಲ್ಸಲ್ಲ. ಎಲ್ಲ ಹಿಂದೂ, ಮುಸಲ್ಮಾನರು, ಸಿಖ್, ಇಸಾಯಿಗಳು, ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ.
ಭಾರತೀಯ ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ಅವರ ಜಯಂತ್ಯೋತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಕಂತಹ ಶುಭ ದಿನ. ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ವಂದಿಸ್ತಾ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಡೀ ಭಾರತೀಯ ಸೇವಾ ಸಮಿತಿ ಇವಾಗ ಆಗ್ಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವ್ರಿಗೂ ಅವ್ರು ತನ್ನ ಕೈನಲ್ಲಂತಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ. ಇನ್ನ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಲಿ ಅಂತ ಹೇಳ್ತಾ ಮನ್ತುಂಬಿ ಹಾರೈಸ್ತಾ ಇದ್ದೀನಿ.